Hi friends, welcome back to my channel. ಇವತ್ತು ನಾವು ಧರ್ಮಸ್ಥಳ ಹೋಗಬೇಕು ಅಂತ ರೆಡಿಯಾಗಿದ್ವಿ. ಸಾಯಂಕಾಲ 5 ಗಂಟೆ ಆಗಿತ್ತು. ಮಕ್ಕಳಿಗೆಲ್ಲ ಹಾಲು ಕಾಯಿಸ್ಕೊಟ್ಬಿಟ್ಟು ನಾವು ಟೀ ಮಾಡ್ಕೊಂಡು ಕುಡ್ಕೊಂಡು ಮತ್ತು ಕ್ಯಾಬ್ ಬುಕ್ ಮಾಡ್ಕೊಂಡಿದ್ವಿ ಮೆಜೆಸ್ಟಿಕ್ಗೆ. ಮತ್ತು ಅಲ್ಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ನಾನು ವೀಡಿಯೋ ಮಾಡಿಲ್ಲ. ಮತ್ತು ಒಂದು ಪ್ಲೇಸಲ್ಲಿ ಅವ್ರು ಸ್ಟಾಪ್ ಕೊಟ್ಟರು. ಅಲ್ಲೇ ದೋಸೆ ಇದು ಮಾಡಿಕೊಂಡು ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ಇದು ಮಾಡಿದ್ವಿ. ನನ್ನ ಮಗಳು ಎಲ್ಲ ತುಂಬ ಇದು ಖಾರ ಇತ್ತು ಅಂದ್ಬಿಟ್ಟು ಇದು ಮಾಡ್ತಾಯಿದ್ದಾಳೆ ದೋಸೆ. ಮತ್ತು ನಾವು ಕರೆಕ್ಟಾಗಿ 4 ಗಂಟೆಗೆ ರೀಚ್ ಆದ್ವಿ ಧರ್ಮಸ್ಥಳ. ಅಂದರೆ ಮೆಜೆಸ್ಟಿಕ್ಕಲ್ಲಿ 9:45ಕ್ಕೆ ಬಸ್ ಹತ್ತಿದ್ದು. ಬೆಳಗ್ಗೆ 4 ಗಂಟೆ ಅಷ್ಟರೊಳಗೆ ರೀಚ್ ಆಗಿದ್ವಿ. ನಾನಂತೂ ಫುಲ್ಲು, ಎಲ್ಲರೂ ನಿದ್ದೆ ಮಾಡಿದರು, ನಾನು ಫುಲ್ ನಿದ್ದೆ ಮಾಡಿಬಿಟ್ಟಿದ್ದೆ. ಅದಕ್ಕೆ ಮುಖ ಎಲ್ಲ ಒಂಥರ ಕಾಣಿಸ್ತಾಯಿದೆ. ಇದೇ ನಾನು ಫಸ್ಟ್ ಧರ್ಮಸ್ಥಳಕ್ಕೆ ಬರ್ತಾಯಿರೋದು. ನಮ್ಮ ಹಸ್ಬೆಂಡು ಮತ್ತು ಮಕ್ಕಳೆಲ್ಲ. ನಮ್ಮ ಹಸ್ಬೆಂಡು ಅವ್ರು ಬಂದಿಲ್ಲ ಧರ್ಮಸ್ಥಳ. ಅಂದರೆ ನಾವು ಜಾಸ್ತಿ ಹೋಗೋದು ತಿರುಪತಿನೇ ನಮ್ಮ ಹಸ್ಬೆಂಡ್ ಅವರು. ಇದು ನಾವು first time ಅಲ್ಲ, ಅದಕ್ಕೆ ನಮ್ಮ ಹಸ್ಬೆಂಡು ಅವ್ರ ಫ್ರೆಂಡನ್ನ ಕರ್ಕೊಬಂದಿದ್ದರು. ಅಂದರೆ ಮಕ್ಕಳನ್ನ ಎತ್ಕೊಂಡು ಹೋಗ್ತಾಯಿದ್ದೀವಲ್ಲ, ಫುಲ್ ಮಳೆ ಇದೆ, ಅಕಸ್ಮಾತು ದಾರಿ ಅದೆಲ್ಲ ಗೊತ್ತಿಲ್ಲ ಅಂದ್ಬಿಟ್ಟು ಅವ್ರ ಫ್ರೆಂಡ್ ಕರ್ಕೊಬಂದಿದ್ದರು. ನಾವು ಹೋಗಿ ಅದೆಲ್ಲ ನೋಡಿದ್ವಿ. ಅಂದರೆ ಲಗೇಜ್ ಇಕ್ಬಿಟ್ಟು ರೂಮ್ ಬುಕ್ ಮಾಡೋಣ ಅಂದರೆ ನಮ್ಗೆ ರೂಮ್ ಎಲ್ಲಿ ಸಿಗಲಿಲ್ಲ, ಫುಲ್ಲು ರಶ್ ಇತ್ತು. ಅದಕ್ಕೆ ಒಂದೇ ಸಲ ಗುಂಡು ಮಾಡಿಸೋಣ ಅಂತ ಹೋದ್ವಿ. ಅಲ್ಲಿ ಫುಲ್ಲು ರಶ್ ಇತ್ತು. ಆಮೇಲೆ 5 ಗಂಟೆಗೇನೋ ಓಪನ್ ಮಾಡಿದ್ದು. ಸರಿ ಅಂದ್ಬಿಟ್ಟು ಅವಾಗ ಹೋಗ್ತಾಯಿದ್ವಿ ಗುಂಡು ಮಾಡಿಸೋಣ ಅಂದ್ಬಿಟ್ಟು. ಫುಲ್ಲು ಹೆವಿ ರಶ್ ಇದೆ. ಅದಕ್ಕೆ ನನ್ನ ಮಗಳನ್ನ ರೇಗಿಸ್ತಾ ಇದ್ದೀನಿ, ಇದೇ ಲಾಸ್ಟ್ ಕೂದಲು ಅಂದ್ಬಿಟ್ಟು.
ಯಾರಾದರೂ ಫಸ್ಟ್ ಟೈಮ್ ಧರ್ಮಸ್ಥಳ ಬರ್ತಾಯಿದ್ರೆ ಇದು
5 ಕತ್ರಿ 3 ಕತ್ರಿ ಆ ಥರ ಕೊಡ್ತಾರಲ್ಲ, ಅದಕ್ಕೂ ಟಿಕೆಟ್ ತಗೊಳ್ಳಿ. ನಾವು ಫಸ್ಟ್ ಟೈಮು ಬಂದಿದ್ದಲ್ಲ, ನನಗೆ ಗೊತ್ತಿಲ್ಲ. ಅದಕ್ಕೆ ಮತ್ತು ಮಕ್ಕಳಿಗೆಲ್ಲ ಗುಂಡು ಮಾಡಿಸ್ಬಿಟ್ಟು ಮತ್ತು ನಮ್ಮ ಹಸ್ಬೆಂಡ್ ಹೋಗಿ ನನಗೆ ಟಿಕೆಟ್ ತಗೊಬಂದರು. ನಾನು ಈ ಥರ ಬೇಡಿಕೆ ಮಾಡ್ಕೊಂಡಿದ್ದೆ, 5 ಕತ್ರಿ ಕೊಡ್ತೀನಿ ಅಂದ್ಬಿಟ್ಟು. ಅದಕ್ಕೆ ಬಟ್ ಅಲ್ಲಿ ವೀಡಿಯೋ ಮಾಡೋಕ್ಕೆ ಬಿಡಲ್ಲ ಅವರು, ಕ್ಯಾಮ್ರಾ ಕಿತ್ಕೊತೀವಿ ಮತ್ತು ಉಂಡಿಗೆಗೆ ಹಾಕ್ಬಿಡ್ತೀವಿ ಅಂತಾರೆ. ಹುಷಾರಾಗಿರಿ ಯಾರಾದರೂ ಫಸ್ಟ್ ಟೈಮ್ ಹೋಗ್ತಾಯಿದ್ರೆ. ಮತ್ತು ನಾವು ಹೋಗೋಷ್ಟ್ರೊಳಗೆ ಅಲ್ಲಿ ನೇತ್ರಾವತಿನಲ್ಲಿ ಫುಲ್ಲು ರಶ್ ಇತ್ತು. ಮಳೆ ಅಂದರೆ ಮಳೆ. ಅಲ್ಲೆಲ್ಲ ಹೋಗಿ ಸ್ನಾನ ಮುಗಿಸ್ಕೊಂಡು ಲಗೇಜ್ ಇತ್ತಲ್ಲ, ನಮ್ಗೆ ರೂಮ್ ಎಲ್ಲಿ ಸಿಗಲಿಲ್ಲ. ಅದಕ್ಕೆ ಲಗೇಜ್ ಇಲ್ಲಿ ಇಟ್ಬಿಟ್ಟು ಹೋಗಿ ನಾಷ್ಟ ಎಲ್ಲ ತಿಂದ್ಕೊಂಡು ಮತ್ತು ದರ್ಶನಕ್ಕೆ ಹೋಗೋಣ ಅಂದ್ಬಿಟ್ಟು ಮತ್ತು ಚಪ್ಪಲಿ ಹಾಕ್ಕೊಂಡು ಹೋಗಿದ್ವಲ್ಲ, ಅದೇ ಅಲ್ಲಿ ಟಿಕೆಟು ಕೊಡ್ತಾರೆ, ಅಲ್ಲಿ ಕೊಟ್ಬಿಟ್ಟು ಮತ್ತೆ ಹೋಗೋಣ ದರ್ಶನಕ್ಕೆ ಅಂದ್ಬಿಟ್ಟು ಅಲ್ಲಿ ಹೋಗ್ತಾಯಿದ್ವಿ. ಅಲ್ಲಿ ಫುಲ್ ರಶ್ ಇತ್ತು. ಮತ್ತು ದರ್ಶನಕ್ಕೆ ಹೋಗ್ಬೇಕಾದ್ರೆ ಮಾತ್ರ ಫುಲ್ ಖಾಲಿ ಇತ್ತು. ನಾನು ಫಸ್ಟ್ ಟೈಮ್ ಅಲ್ಲ, ನನಗೆ ಗೊತ್ತಿಲ್ಲ ಏನು ಇಷ್ಟೊಂದು ಖಾಲಿ ಇದೆ, ಇನ್ನು ಆರಾಮಾಗಿ ಹೋಗ್ಬೋದು ಅಂದ್ಕೊಂಡು. ಫಸ್ಟ್ ಟೈಮ್ ನಾನು ಈ ಥರ ಫ್ಯಾನ್ ನೋಡಿದ್ದು, ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಮತ್ತು ನೋಡಪ್ಪ ಫುಲ್ಲು ರಶ್ ಆಯಿತು. ದರ್ಶನ ಅಂತೂ ಚೆನ್ನಾಗಾಯಿತು. ಬಟ್ಟು ಸ್ವಲ್ಪವರೆಗೂ ಕ್ಯಾಮ್ರಾ ಇದು ಮಾಡ್ಬೋದು ಅಷ್ಟೇ. ಆಮೇಲೆ ಫೋನ್ ಎತ್ಕೊಂಡು ಹೋದರೆ ಕೂಡ ವೀಡಿಯೋ ಮಾಡಬಾರ್ದು ಅಂತ ಅಲ್ಲೆಲ್ಲ ಹಾಕಿರ್ತಾರೆ. ಅದಕ್ಕೆ ನಾನು ನನ್ನ ಕೈಲಿ ಆಗೋಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ.
ಅಂದರೆ ಅಲ್ಲಿ ಮಾತಾಡಿಕೊಂಡು ಮಾಡೋಕ್ಕೆ ಫುಲ್ಲು ಜನ ಸೌಂಡು, ಅದಕ್ಕೆ ನಾನು ಆ ಥರ ಮಾಡಿಲ್ಲ. ಫುಲ್ ವೀಡಿಯೋ ಮಾಡಿಕೊಂಡು ಅಲ್ಲಿ ನೋಡಿ ಫುಲ್ಲು ರಶ್ ಇದೆ, ಅದಕ್ಕೆ ನಾನೇನು ಮಾತಾಡಿಲ್ಲ. ಆಮೇಲೆ ವಾಯ್ಸ್ ಓವರ್ ಕೊಡೋಣ ಅಂದ್ಬಿಟ್ಟು. ಇವಾಗ ಇದು 2 ಗಂಟೆಗೆಲ್ಲ ಆಗೋಯಿತು ದರ್ಶನ. ಮತ್ತು ಇದು ಊಟ ತಿನ್ನೋಣ ಅಂತ ಬಂದ್ವಿ ಇಲ್ಲಿ ಪ್ರಸಾದ. ನಿಜವಾಗ್ಲೂ ಹೇಳಬೇಕು ಅಂದರೆ ಮನೆಗೆ ನಾವು ಅಷ್ಟೊಂದು ಹಾಕಿ ಮಾಡ್ತೀವಿ, ಅದಕ್ಕನ್ನ ಇದು ತುಂಬ ಟೇಸ್ಟ್ ಇತ್ತು, ಚೆನ್ನಾಗಿತ್ತು. ನಾವು ಹೊಟ್ಟೆ ತುಂಬ ತಿಂದುಬಿಟ್ಟು ಆಮೇಲೆ ನನ್ನ ಮಕ್ಳನ್ನ ಕೇಳಿದೆ ಹೆಂಗಿದೆ ಅಂದ್ಬಿಟ್ಟು, ಚೆನ್ನಾಗಿದೆ ಅಂದ್ಬಿಟ್ಟು ಎಲ್ಲ ತಿಂದ್ಬಿಟ್ಟು ದರ್ಶನ ಎಲ್ಲ ಮುಗಿಸ್ಕೊಂಡು ಮತ್ತು ಪ್ರಸಾದ ಎಲ್ಲ ತಿಂದ್ಕೊಂಡು ಆಚೆ ಬಂದ್ವಿ. ಹೆವೀ ಮಳೆ ಬರ್ತಾಯಿತ್ತು. ಸ್ವಲ್ಪ ಹೊತ್ತು ವೆಯ್ಟ್ ಮಾಡೋಣ ಅಂತ ನೋಡಿದ್ವಿ, ಎಷ್ಟೊತ್ತು ಆದ್ರೂ ಮಳೆನೇ ಬರ್ತಾಯಿತ್ತು. ಮತ್ತು ನೀವೇನಾದರೂ first time ಧರ್ಮಸ್ಥಳ ಹೋಗ್ತಾಯಿದ್ದರೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ, ನಾನು ಹೇಳ್ತೀನಿ. ಆಮೇಲೆ ಟೈಮ್ ಇದೆ ಅಂದ್ಬಿಟ್ಟು ಮತ್ತೆ ನಾವು ಬುಕ್ ಮಾಡಿದ್ವಿ ಬಸ್ಸು, 9:45ಗೆ ಇದ್ದಿದ್ದು. ಅದಕ್ಕೆ ಸ್ವಲ್ಪ ಹೊತ್ತು ಎಕ್ಸಿಬಿಷನ್ ಥರ ಇಲ್ಲಿ ಬಂದಿದ್ವಿ, ಅಂದರೆ ವಸ್ತು ಸಂಗ್ರಹಣೆ ಅಂದ್ಬಿಟ್ಟು. ಇಲ್ಲೆಲ್ಲ ಇದು ನೋಡಿಕೊಂಡು ಸ್ವಲ್ಪ ಹೊತ್ತು ನಮಗೂ ಟೈಮ್ ಪಾಸ್ ಆಗುತ್ತೆ ಅಂದ್ಬಿಟ್ಟು ಅಂದ್ಕೊಂಡು ಎಲ್ಲ ನೋಡಿದ್ವಿ. ಚೆನ್ನಾಗಿತ್ತು, ಹಳೆಯ ಕಾಲದ ವಸ್ತುಗಳೆಲ್ಲ ಇಕ್ಕಿದ್ರು. ನನಗೆ ಇದ್ರಲ್ಲಿ ತುಂಬ ಇಷ್ಟ ಅಂದರೆ ಡಾಕ್ಟರ್ ಅವರು ವೀರೇಂದ್ರ ಹೆಗ್ಗಡೆ ಅವ್ರ ಫೋಟೋ ತುಂಬ ಇಷ್ಟ ಆಯಿತು. ಯಾಕೆ ಅಂದರೆ ಅವ್ರ ವಿಗ್ರಹ ಸೇಮ್ ಅವ್ರು ಯಾವ ಥರ ಇದ್ದಾರೋ ಆ ಥರನೇ ನನಗೆ ತುಂಬ ಇಷ್ಟ ಆಯಿತು. ಸ್ವಲ್ಪ ಹೊತ್ತು ಅಲ್ಲೇ ನೋಡ್ಕೊಂಡು ನಿಂತ್ಕೊಂಡಿದ್ದೆ. ಇದೆಲ್ಲ ಹಳೆಯ ಕಾಲದ್ದು. ನನ್ನ ಕೈಲಿ ಆದಷ್ಟು ವೀಡಿಯೋ ಮಾಡಿದೆ. ಅಷ್ಟರೊಳಗೆ ನನ್ನ ಫೋನ್ ಸ್ವಿಚ್ ಆಫ್ ಆಗೋಯಿತು. ಅದಕ್ಕೆ ಸ್ವಲ್ಪ ಫೋಟೋ ತಗೊಂಡು ಆಮೇಲೆ ಬರಬೇಕಾದ್ರೆ ಅಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಚಾರ್ಜಿಂಗ್ ಹಾಕ್ಕೊಂಡಿದ್ದೆ. ಅದಕ್ಕೆ ನಾನಿನ್ನು ಬರೋ ಟ್ರಾವೆಲ್ ಅದೆಲ್ಲ ಮಾಡಿಲ್ಲ. ಬಟ್ಟು ಧರ್ಮಸ್ಥಳ ನಿಜವಾಗ್ಲೂ ಚೆನ್ನಾಗಿತ್ತು. ಮಳೆ ಇಲ್ಲ ಅಂದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ಮಕ್ಕಳನ್ನ ಎತ್ಕೊಂಡು ಆ ಮಳೆಯಲ್ಲಿ ಸ್ವಲ್ಪ ಇದಾಯಿತು. ಮಳೆ ಇಲ್ಲ ಅಂದಿದ್ದರೆ ಇನ್ನೂ ಚೆನ್ನಾಗಿರ್ತಾಯಿತ್ತು. ನೆಕ್ಸ್ಟ್ ಟೈಮ್ ನೋಡೋಣ, ಎಲ್ಲ ಪ್ಲ್ಯಾನ್ ಮಾಡಿಕೊಂಡು ಹೋಗ್ಬೇಕು. ಈ ಸಲ ಅಂತೂ ಮಕ್ಕಳಿಗೆ ಸ್ಕೂಲ್ ಓಪನ್ ಆಗುತ್ತೆ ಅಂದ್ಬಿಟ್ಟು ನಾವು ಹೋಗಿದ್ದು. ಆವಾಗೂ ಫುಲ್ ಮಳೆ, ಅದೇನು ಮಾಡೋಕ್ಕಾಗಿಲ್ಲ. ಇನ್ನೊಂದು ಟೈಮ್ ನೆಕ್ಸ್ಟ್ ಟೈಮ್ ಪ್ಲ್ಯಾನ್ ಮಾಡ್ಕೊಂಡು ಹೋಗೋಣ. ನಾನು ಹೇಳಿದ್ನಲ್ಲ, ಇವ್ರ ಫೋಟೋ ನಂಗೆ ತುಂಬ ಇಷ್ಟ ಆಯಿತು ವಿಗ್ರಹ ಅಂದ್ಬಿಟ್ಟು, ಅದಕ್ಕೆ ಒಂದು ಫೋಟೋ ತಗೊಂಡು ಎಲ್ಲ ಇದೆಲ್ಲ ಬಂದುಬಿಟ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅಷ್ಟರೊಳಗೆ ಚಾರ್ಜಿಂಗ್ ಕಮ್ಮಿ ಇತ್ತು, ಅದಕ್ಕೆ ಫೋಟೋ ತಗೊಂಡೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಕಾಮೆಂಟ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಮತ್ತು ಊಟ ಎಲ್ಲ ತಿಂದುಬಿಟ್ಟು ಲಾಸ್ಟ್ ಅಲ್ಲಿ ಬರಬೇಕಾದ್ರೆ ಧರ್ಮಸ್ಥಳದೊಂದು ವೀಡಿಯೋ ತಗೊಂಡು ಲೈಟಿಂಗ್ಸ್ ಎಲ್ಲ ಚೆನ್ನಾಗಿತ್ತು, ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡಿಕೊಂಡೆ. ನೋಡೋಕ್ಕೆ ಲುಕ್ಕಾಗಿತ್ತು. Thank you for watching.